ಏಳು ಪ್ರಕಾಶಿಸು ಜೆ. Sam Jebadurai. ಅಧ್ಯಾಯ 2. ಸ್ಯಾಮುವೆಲ್ ಮ್ಯಾರಿಸ್. ಅವನೊಬ್ಬ ಪ್ರಾಯದ ಯುವಕ, ಕರ್ತನಿಗಾಗಿ ಉತ್ಸಾಹಗೊಂಡ ಯುವಕ, ಕಲ್ವಾರಿಯ ಪ್ರೀತಿಯಿಂದ ಆವರಿಸಲ್ಪಟ್ಟ ಯುವಕ. ಅವನೇ ಸ್ಯಾಮುವೆಲ್ ಮ್ಯಾರಿಸ್. ಆಗ ಅವನ ವಯಸ್ಸು 15. ಅವನ ತಂದೆಯು ಆದಿವಾಸಿ ಜನರ ನಾಯಕ. ಅದು ಆ ಯುವಕನಿಗೆ ಬಹು ಹೆಚ್ಚಳವಾಗಿಯೂ ಸಂತೋಷವಾಗಿಯೂ ಇದ್ದಿತ್ತು. ಆಗ ಅವನ ಹೆಸರು ಕಾಪು. ಆ ದಿನಗಳಲ್ಲಿ ಅಲ್ಲಿದ್ದಂತಹ ಆದಿವಾಸಿಗಳೊಳಗೆ ಆಗಾಗ್ಗೆ ಕಲಹಗಳು ಉಂಟಾಗುತ್ತಿದ್ದವು. ಕಾಪುವಿನ ತಂದೆಗೆ ವಿರೋಧವಾಗಿ ಮತ್ತೊಂದು ಆದಿವಾಸಿಗಳ ಗುಂಪಿನವರು ಕಾದಾಟಕ್ಕೆ ನಿಂತರು. ವೀರತನದಿಂದಲೂ ಧೀರತನದಿಂದಲೂ ಕಾಪುವು ಅವನ ತಂದೆಯು ಹೋರಾಡಿದರು. ಕಾಪುವು ಅವನ ತಂದೆಯು ಅವನ ಸಂಗಡಿಗರು ಸೋತು ಹೋದರು. ಕಾಪು ಸೆರೆಯಾಗಿ ಒಯ್ಯಲ್ಪಟ್ಟನು. ಅಲ್ಲಿ ಅವನು ಅನುಭವಿಸಿದ ಸಂಕಟ ಹೇಳತೀರದು. ವಿಷಪೂರಿತ ಚಾಟಿಗಳಿಂದ ಬಡಿದು ಕಾಪುವಿನ ಚರ್ಮವು ಮಾಂಸಖಂಡವು ಹರಿದು ಹೋಗುವಂತೆ ಹಿಂಸಿಸಿದರು. ಕುಳಿತುಕೊಳ್ಳಲು, ನಿಲ್ಲಲು, ಬೊಗ್ಗಲು ಸಹ ಅವನ ವಿರೋಧಿಗಳು ಬಿಡಲಿಲ್ಲ. ಮರಕ್ಕೆ ಕಟ್ಟಿ ತೂಗು ಹಾಕಿ ಅವನನ್ನು ಚಿತ್ರಹಿಂಸೆ ಮಾಡುತ್ತಲೇ ಇದ್ದರು. ಇಂತಹ ಕಠಿಣ ಹಿಂಸೆಯಲ್ಲೂ ಸಾಯದ ಅವನನ್ನು ಇರುವೆಗಳಿಗೆ ಆಹಾರವಾಗಿ ಕೊಡಲು ತೀರ್ಮಾನಿಸಿದರು. ಆದುದರಿಂದ ಒಂದು ಗುಣಿ ತೋಡಿ ಅವನ ತಲೆಯನ್ನು ಮಾತ್ರ ಕಾಣುವಂತೆ ಇಟ್ಟು ಇಡೀ ಶರೀರವನ್ನು ಹುದುಗಿಬಿಟ್ಟರು. ಅವನ ತಲೆ ನೋವಿನಿಂದ ಒಡೆದು ಹೋಗುವಂತಿತ್ತು. ಕೈಕಾಲುಗಳು ಮಣ್ಣಿನೊಳಗೆ ಹೂಳಲ್ಪಟ್ಟದ್ದರಿಂದ ಅವನಿಗೆ ಅಲುಗಾಡಲಾಗುತ್ತಿರಲಿಲ್ಲ. ಅವನ ಸುತ್ತಲೂ ಸಕ್ಕರೆಯನ್ನು ಚೆಲ್ಲಿಬಿಟ್ಟರು. ಆಫ್ರಿಕಾ ದೇಶದಲ್ಲಿರುವ ಇರುವೆಗಳು ಬಹಳ ಪ್ರಸಿದ್ಧವಾದವು. ಗುಂಪು ಗುಂಪಾಗಿ ಬಂದು ಮನುಷ್ಯರನ್ನು ಆಕ್ರಮಿಸುವವು. ಈ ಸಕ್ಕರೆಗಾಗಿ ಬರುವ ಇರುವೆಗಳು ಸಾಲು ಸಾಲಾಗಿ ಬಂದು ಕಾಪುವನ್ನು ಕಚ್ಚಲು ಪ್ರಾರಂಭಿಸಿದವು. ಅವನು ಅರಚಿಕೊಳ್ಳುವನು. ಇರುವೆಗಳು ಅವನ ಕಣ್ಣು, ಮೂಗು, ಬಾಯೆಲ್ಲ ಸೇರಿ ಕಚ್ಚಿ ಹಿಂಸಿಸಿದವು. ಸ್ವಲ್ಪ ಹೊತ್ತಿನಲ್ಲಿ ಅವನ ತಲೆ ಇರುವ ಸ್ಥಳದಲ್ಲಿ ಬರೀ ತಲೆಬುರುಡೆ ಮಾತ್ರ ಇರುವುದು ಎಂದು ಆ ವೈರಿಗಳು ಎಣಿಸಿಕೊಂಡರು. ಆದರೆ ಕರ್ತನು ಆ ಚಿಕ್ಕ ಬಡ ಹುಡುಗನ ಮೇಲೆ ಅಧಿಕವಾದ ಕರುಣೆಯನ್ನು ತೋರಿಸಿದನು. ಆತನು ಅವನಿಗಾಗಿಯೂ ಶಿಲುಬೆಯಲ್ಲಿ ಸತ್ತಿದ್ದಾನಲ್ಲವೇ? ಅವನಿಗಾಗಿ ತನ್ನ ಜೀವ ಕೊಟ್ಟಾತನು ಅವನ ಮೇಲೆ ಅಭಿಮಾನವಿಲ್ಲದವನಾಗುವನೋ? ರಾತ್ರಿ ವೇಳೆಯಲ್ಲಿ ಚಂದ್ರನ ಬೆಳಕು ಆಫ್ರಿಕಾದ ಅರಣ್ಯ ಪ್ರದೇಶದಲ್ಲಿ ಬೆಳಕು ಬೀರುತ್ತಿತ್ತು. ಕಾಪುವನ್ನು ಹೂಣಿದ ಜನರು ಹೊತ್ತಾರೆ ಬಂದು ಅವನ ತಲೆಬುರುಡೆಯನ್ನು ನೋಡಬಹುದೆಂದು ನೆನೆಸಿ ಹೊರಟು ಹೋದರು. ಆಗ ಪಕ್ಕನೆ ಆಕಾಶದಲ್ಲಿ ಒಂದು ಬೆಳಕು ಕಾಣಿಸಿ ಕಾಪುವಿನ ಮೇಲೆ ಬೀರಿತು. ಕಾಪು, ಕಾಪು, ತಪ್ಪಿಸಿಕೋ, ಓಡು ಎಂದು ಧ್ವನಿ ಅವನ ಕಿವಿಯಲ್ಲಿ ಕೇಳಿಸಿತು. ಆ ಧ್ವನಿ ಎಲ್ಲಿಂದ ಬಂತೆಂದು ಅವನಿಗೆ ಗೊತ್ತಿಲ್ಲ. ಆದರೆ ಅವನ ಮನಸ್ಸಿನಲ್ಲಿ ತಪ್ಪಿಸಿಕೊಳ್ಳಬೇಕೆಂಬ ಆವೇಗ ಉಂಟಾಯಿತು. ಸ್ವಲ್ಪ ಹೊತ್ತಿನಲ್ಲಿ ಅವನು ತಾನಿದ್ದ ಗುಣಿಯಲ್ಲಿ ತನ್ನ ಶರೀರವನ್ನು ಚಲಿಸಿದನು. ತನ್ನ ಬೆರಳುಗಳನ್ನು, ಕಾಲಿನ ಬೆರಳುಗಳನ್ನು ವೇಗವಾಗಿ ಚಲಿಸಿದನು. ಹೇಗೋ ಒದ್ದಾಡಿ ಗುಣಿಯಿಂದ ಹೊರಗೆ ಬಂದನು. ತನ್ನೆಡೆಗೆ ಪ್ರಕಾಶಿಸುತ್ತಿದ್ದ ಬೆಳಕನ್ನು ಕಂಡು ಓಡಲಾರಂಭಿಸಿದನು. ಕಾಪು, ತಪ್ಪಿಸಿಕೋ, ಓಡು ಎಂಬ ಒಂದು ಪ್ರೀತಿಯ ಸ್ವರ ಕೇಳಿ ಆ ಧ್ವನಿ ಎಡೆಗೆ ಓಡುತ್ತಲೇ ಇದ್ದನು. ಅನೇಕ ದಿನಗಳು ಹೀಗೆ ಓಡಿದ ಕಾಪು ಒಂದು ಸಣ್ಣ ಕಾಫಿ ತೋಟಕ್ಕೆ ಬಂದು ಸೇರಿದನು. ಅಲ್ಲಿ ಅವನಿಗೆ ಒಂದು ಕೆಲಸ ಸಿಕ್ಕಿತು. ಆ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಮತ್ತೊಬ್ಬ ಹುಡುಗ ಇವನ ಸ್ನೇಹಿತನಾದನು. ಆ ಹುಡುಗನು ಬಹಳ ಭಕ್ತಿಯುಳ್ಳ ಹುಡುಗನು. ಅವನು ಕಾಪುವನ್ನು ಭಾನುವಾರ ಶಾಲೆಗೆ ಕರೆದೊಯ್ದನು. ಅಲ್ಲಿನ ಉಪಾಧ್ಯಾಯಿನಿ ಕರ್ತನು ಸೌಲನೊಂದಿಗೆ ಯಾವ ರೀತಿ ಮಾತಾಡಿ ಸೌಲನೇ ಸೌಲನೇ ಎಂದು ಕರೆದು ಆಕಾಶದಿಂದ ಬೆಳಕನ್ನು ಅವನ ಮೇಲೆ ಪ್ರಕಾಶಿಸುವಂತೆ ಮಾಡಿದನು ಎಂಬ ವಿಷಯವನ್ನು ಕುರಿತು ಅಪೊಸ್ತಲನಾದ ಪೌಲನ ವಿಷಯವನ್ನು ವಿವರಿಸುತ್ತಿದ್ದರು. ಆಗ ಕಾಪುವಿಗೆ ಉಂಟಾದ ಸಂತೋಷಕ್ಕೆ ಪಾರವೇ ಇಲ್ಲವಾಯಿತು. ಆನಂದ ಬಾಷ್ಪಗಳೊಂದಿಗೆ ಎದ್ದು ನಿಂತು ಅಂದು ಸೌಲನನ್ನು ಪೌಲನನ್ನಾಗಿ ಮಾರ್ಪಡಿಸಲು ಆಕಾಶದಿಂದ ಬೆಳಕು ಬೀರಿ ಅವನೊಂದಿಗೆ ಮಾತನಾಡಿದಾತನು ತನ್ನ ಮೇಲೂ ತನ್ನ ಬೆಳಕನ್ನು ಬೀರಿ ತನ್ನನ್ನು ಕಾಪು ತಪ್ಪಿಸಿಕೋ ಓಡು ಎಂದು ಕರೆದನು. ಅಂದು ಸೌಲನು ಪೌಲನಾದಂತೆ ಇಂದು ನಾನು ಕ್ರಿಸ್ತನಿಗಾಗಿ ಮಿಷನರಿಯಾಗುತ್ತೇನೆ ಎಂದು ಅವನು ತನ್ನನ್ನು ಅರ್ಪಿಸಿಕೊಂಡನು. ಅವನಲ್ಲಿದ್ದಂತಹ ದೈವಿಕ ಪ್ರೀತಿಯು ಮಿಷನರಿ ಕೆಲಸವು ಅಲ್ಲಿದ್ದಂತಹ ಇತರ ಮಿಷನರಿಗಳನ್ನು ಆಕರ್ಷಿಸಿತು. ಅವರು ಅವನಿಗೆ ಸ್ಯಾಮ್ಯುಯೆಲ್ ಮಾರಿಸ್ ಎಂದು ಹೆಸರಿಟ್ಟರು. ಅವರು ಅವನನ್ನು ಓದಿಸಿದರು. ಸೇವೆಗೆ ಬೇಕಾದ ಎಲ್ಲ ಅನುಕೂಲಗಳನ್ನು ಮಾಡಿಕೊಟ್ಟರು. ಅವನು ಕರ್ತನನ್ನು ಸಂತೋಷಪಡಿಸುವುದರಲ್ಲೂ ಆತನೊಂದಿಗೆ ಹೆಚ್ಚು ಸಮಯವನ್ನು ಪ್ರಾರ್ಥನೆಯಲ್ಲಿ ಕಳೆಯುವುದರಲ್ಲೂ ಸಂತೋಷಿಸುತ್ತಿದ್ದನು. ಸಮಯ ದೊರೆಯುವಾಗೆಲ್ಲ ಮಿಷನರಿಗಳು ಬಳಿ ಹೋಗಿ ಯೇಸುವನ್ನು ಕುರಿತು ನನಗೆ ಹೇಳಿರಿ ಎಂದು ಕೇಳುತ್ತಲೇ ಇರುತ್ತಿದ್ದನು. ಅವನಲ್ಲಿದ್ದ ಅತಿಯಾದ ಅಭಿಮಾನವನ್ನು ನೋಡಿದ ಮಿಷನರಿಗಳು ಅವನನ್ನು ನ್ಯೂಯಾರ್ಕ್ ಪಟ್ಟಣದಲ್ಲಿರುವ ಸ್ಟೀಫನ್ ಮೆರಿಟ್ ಎಂಬ ದೇವ ಮನುಷ್ಯನ ಬಳಿ ಕಳುಹಿಸಲು ತೀರ್ಮಾನಿಸಿದರು. ಆದರೆ ಅವನ ಬಳಿ ಸ್ವಲ್ಪ ಹಣವಿದ್ದಾದರೂ ಒಬ್ಬ ದೊಡ್ಡ ದೇವ ಸೇವಕರನ್ನು ಸಂಧಿಸಿ ಕ್ರಿಸ್ತನ ಬಗ್ಗೆ ಅಧಿಕವಾಗಿ ತಿಳಿದುಕೊಳ್ಳಬೇಕೆಂಬ ಹಂಬಲದಿಂದ ಕೂಡಲೇ ಹೊರಟು ಬಿಟ್ಟನು. ಹಡಗಿಗೆ ಸಲ್ಲಿಸಲು ಅವನ ಬಳಿ ಹಣವಿಲ್ಲ, ಊಟಕ್ಕೆ ಸಾಕಷ್ಟು ಹಣವಿಲ್ಲ. ಆದರೆ ಮನಸ್ಸಿನಲ್ಲಿ ಅಪಾರವಾದ ನಂಬಿಕೆ ಇತ್ತು. ಕರ್ತನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು ಎಂಬ ನಂಬಿಕೆ ಇತ್ತು. ಆ ಹಡಗಿನ ಕ್ಯಾಪ್ಟನ್ ಒಬ್ಬ ಕುಡುಕ, ದುರ್ಮಾರ್ಗಿಯಾಗಿ ಜೀವಿಸಿದವನು. ಅವನು ಈ ಹುಡುಗನನ್ನು ಹಡಗನ್ನು ಶುದ್ಧ ಮಾಡುವ ಕೆಲಸಕ್ಕೆ ಸೇರಿಸಿಕೊಂಡನು. ಸ್ಯಾಮ್ಯುಯೆಲ್ ಮಾರಿಸ್ ಒಬ್ಬ ನೀಗ್ರೋವಾಗಿದ್ದರ ನಿಮಿತ್ತ ಬೇರೆಯವರು ಅವರನ್ನು ಹೀಯಾನದಿಂದ ಕಾಣುತ್ತಿದ್ದರು. ಅವನು ಅನುಭವಿಸಿದ ಕಷ್ಟಗಳು ಒದೆಗಳು, ಹೊಡೆತಗಳು ವರ್ಣಿಸಲು ಅಸಾಧ್ಯವಾದದ್ದು. ಅವನನ್ನು ಆ ಹಡಗಿನಲ್ಲಿ ಒಂದು ನಾಯಿಗಿಂತಲೂ ಕೀಳಾಗಿ ಕಾಣುತ್ತಿದ್ದರು. ಅಸಹ್ಯವಾದ ದೂಷಣೆಯ ಮಾತುಗಳನ್ನು ಕೇಳಬೇಕಾಗಿತ್ತು. ಆದರೆ ಅವನು ದೇವರ ಪ್ರೀತಿಯಿಂದ ತುಂಬಿದ್ದರಿಂದ ಯಾವಾಗಲೂ ಪ್ರಾರ್ಥಿಸುತ್ತಾ, ಕರ್ತನನ್ನು ಸ್ತುತಿಸುತ್ತಾ ದೇವರ ಪ್ರಸನ್ನತೆಯಲ್ಲಿ ತುಂಬಿರುತ್ತಿದ್ದನು. ಒಂದು ದಿನ ಆ ಹಡಗಿನ ನಾವಿಕನ ಕೋಣೆಯನ್ನು ಶುದ್ಧ ಮಾಡಲು ಅವನ ಕೋಣೆಯೊಳಗೆ ಹೋದನು. ಆ ಚಿಕ್ಕ ಹುಡುಗನ ಮುಖದಲ್ಲಿದ್ದ ದೈವಿಕ ಪ್ರಸನ್ನತೆ ಆ ನಾವಿಕನನ್ನು ಆಕರ್ಷಿಸಿತು. ಆ ಹಡಗಿನಲ್ಲಿ ಏನೋ ಒಂದು ಮಹಿಮೆಯಾದ ಆಕರ್ಷಣಾ ಶಕ್ತಿ ಇರುವುದನ್ನು ಅವನು ಕಂಡುಕೊಂಡನು. ಅವನನ್ನು ನೋಡುತ್ತಿರುವಾಗಲೇ ಆ ನಾವಿಕನಿಗೆ ಪಾಪದ ಅರಿವು ಉಂಟಾಯಿತು. ತಾನು ಏನು ಮಾಡುತ್ತಿರುವೆನೆಂದು ತಿಳಿಯದೆ ಮೊಣಕಾಲೂರಿ, ಅಯ್ಯೋ ನಾನು ಪಾಪಿ ಎಂದು ಗೋಳಾಡಲು ಪ್ರಾರಂಭಿಸಿದನು. ಅಂದೇ ಕರ್ತನು ಅವನನ್ನು ರಕ್ಷಿಸಿದನು. ಸ್ಯಾಮ್ಯುಯೆಲ್ ಮಾರಿಸ್ ಹಡಗಿನಲ್ಲಿ ಎಲ್ಲ ವಿಧವಾದ ಗುಲಾಮತನದ ಚಾಕರಿಗಳನ್ನು ಎದುರು ಮಾತಾಡದೆ ಮಾಡುತ್ತಿದ್ದನು. ಭಾರವಾದ ವಸ್ತುಗಳನ್ನು ಹೊರುತ್ತಿದ್ದನು. ಹಡಗುಗಳನ್ನು ಒರೆಸಿ ಶುದ್ಧ ಮಾಡುವುದು ಅವನ ಕೆಲಸವಾಗಿತ್ತು. ಒಮ್ಮೆ ಅವನು ಅಸ್ವಸ್ಥನಾಗಿದ್ದನು. ಆ ಸಮಯದಲ್ಲಿ ಅವನಿಗೆ ಯಾವ ಆಹಾರವೂ ದೊರೆಯಲಿಲ್ಲ. ಕೆಲಸ ಮಾಡಲು ಅವನಿಗೆ ಬಲವಿಲ್ಲದಾಯಿತು. ಆಗ ಅವನು ಕರ್ತನನ್ನು, ನಾನು ನಿನ್ನ ಕಾರ್ಯವಾಗಿಯೇ ಹೋಗುತ್ತಿದ್ದೇನಲ್ಲ, ಆದುದರಿಂದ ನನಗೆ ಯಾವ ನಿಶಕ್ತಿಯೂ ಉಂಟಾಗದಂತೆ ಕಾಪಾಡು ಎಂದು ಬೇಡಿಕೊಂಡನು. ಆ ದಿನದಲ್ಲಿ ಕರ್ತನು ಅವನನ್ನು ಮುಟ್ಟಿದನು. ಅದರ ನಂತರ ಅವನಿಗೆ ಅಸ್ವಸ್ಥತೆ ಉಂಟಾಗಲೇ ಇಲ್ಲ. ಆ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿದ್ದವರನ್ನು ಅನೇಕರನ್ನು ಕರ್ತನಿಗಾಗಿ ಸಂಪಾದಿಸಿಕೊಂಡನು. ಆ ಹಡಗು ಅಮೆರಿಕ ದೇಶದಲ್ಲಿರುವ ನ್ಯೂಯಾರ್ಕನ್ನು ಸೇರಿದಾಗ ಹಡಗಿನಲ್ಲಿದ್ದ ಅನೇಕರು ಅವನಿಗೆ ಬಹುಮಾನವಾಗಿ ಅನೇಕ ವಸ್ತುಗಳನ್ನು, ಬಟ್ಟೆಗಳನ್ನು, ತಿನ್ನುವ ಪದಾರ್ಥಗಳನ್ನು ಕೊಟ್ಟು ಅವನನ್ನು ಸಂತೋಷದಿಂದ ಬೀಳ್ಕೊಟ್ಟರು. ನ್ಯೂಯಾರ್ಕಿನಲ್ಲಿ ಅವನು ಸಂಧಿಸಬೇಕಾಗಿದ್ದ ಸ್ಟೀಫನ್ ಮೆರಿಟ್ ಎಂಬವರ ಬಳಿ ಬಂದು ಸೇರಿದನು. ಆ ಸಮಯದಲ್ಲಿ ಅವರು ಅವಸರದಿಂದ ಒಂದು ಪ್ರಾರ್ಥನಾ ಕೂಟಕ್ಕೆ ಹೋಗಲು ಸಿದ್ಧರಾಗುತ್ತಿದ್ದರು. ತಮ್ಮ, ನೀನು ಪಕ್ಕದ ಕೋಣೆಯಲ್ಲಿ ಸ್ವಲ್ಪ ವಿಶ್ರಮಿಸಿಕೋ, ಕೂಟವು ಮುಗಿದ ನಂತರ ಸುಮಾರು 10:30 ಗಂಟೆಗೆ ನಾನು ಬರುತ್ತೇನೆ ಎಂದು ಹೇಳಿಬಿಟ್ಟು ಹೊರಟು ಹೋದರು. ಆ 3.5 ಗಂಟೆಯನ್ನು ಸ್ಯಾಮ್ಯುಯೆಲ್ ಮಾರಿಸ್ ಪ್ರಯೋಜನ ಮಾಡಿಕೊಳ್ಳಲು ತೀರ್ಮಾನಿಸಿದನು. ಹೊರಗೆ ಹೋಗಿ ಅನೇಕರ ಬಳಿ ಕ್ರಿಸ್ತನನ್ನು ಕುರಿತು ಮಾತನಾಡಲಾರಂಭಿಸಿ ಸ್ವಲ್ಪ ಹೊತ್ತಿನಲ್ಲಿ 17 ಮಂದಿಯನ್ನು ಅವನು ಕರ್ತನಿಗಾಗಿ ಸಂಪಾದಿಸಿದನು. ಮಾತ್ರವೇ ಅಲ್ಲ, ಆ 17 ಮಂದಿಯನ್ನು ಅವನು ಬೋಧಕರ ಮನೆಗೆ ಕರೆತಂದು ಅವರೊಂದಿಗೆ ಪ್ರಾರ್ಥಿಸಲಾರಂಭಿಸಿದನು. ಕರ್ತನು ಪಾಪದ ಅರಿವನ್ನು ಅವರಲ್ಲಿ ಉಂಟು ಮಾಡಿದನು. ಅವರು ನೆಲದಲ್ಲಿ ಬಿದ್ದು ಹೊರಳಾಡುತ್ತಾ ಕರ್ತನು ತಮ್ಮನ್ನು ಕ್ಷಮಿಸುವಂತೆ ಮೊರೆಯಿಡುತ್ತಿದ್ದರು. ಬೋಧಕರು ಸೇವೆಯನ್ನು ಮುಗಿಸಿ ಮನೆಗೆ ಹಿಂತಿರುಗಿದಾಗ ಅವರ ಕಣ್ಣುಗಳನ್ನು ಅವರಿಗೆ ನಂಬಲಾಗಲಿಲ್ಲ. ಹೊಸ ದೇಶದಲ್ಲಿ ಅವನು ಇಂದೇ ಕಾಲಿರಿಸಿದ್ದಾನೆ. ಹೊಸ ಮನೆಯನ್ನು ಹುಡುಕಿ ಬಂದನು. ಆದರೆ ಕೆಲವೇ ಗಂಟೆಯೊಳಗಾಗಿ 17 ಮಂದಿಯನ್ನು ಕರ್ತನಿಗಾಗಿ ಸಂಪಾದಿಸಿದನಲ್ಲ ಎಂದು ಬಹಳ ಸಂತೋಷಪಟ್ಟರು. ಮುಂದಿನ ಭಾನುವಾರ ಬಂದಿತು. ಅವನನ್ನು ಕರೆದುಕೊಂಡು ಬೋಧಕರು ದೇವಾಲಯಕ್ಕೆ ಹೋದರು. ಚಿಕ್ಕವನಾದ ಸ್ಯಾಮುವೆಲ್ ಮ್ಯಾರಿಸ್ ಜನರ ಮಧ್ಯೆ ಮಾತನಾಡಲಾರಂಭಿಸಿದ ಕೆಲವೇ ನಿಮಿಷಗಳೊಳಗೆ ಪವಿತ್ರಾತ್ಮನು ಅಗ್ನಿಯಾಗಿ ಅವರ ಮಧ್ಯೆ ಬಂದಿಳಿದನು. ಪ್ರತಿಯೊಬ್ಬರು ಅತ್ತು ಗೋಳಾಡಿ ಪಶ್ಚಾತ್ತಾಪದ ಹೃದಯದಿಂದ ಪ್ರಾರ್ಥಿಸಲಾರಂಭಿಸಿದರು. ಮಾತ್ರವಲ್ಲ, ಕರ್ತನ ಸೇವೆಗಾಗಿ ಕರೆಕೊಟ್ಟಾಗ ಅಂದು ಅನೇಕರು ತಮ್ಮನ್ನು ಒಪ್ಪಿಸಿಕೊಟ್ಟು ಸೇವೆಗಾಗಿ ಪ್ರತಿಷ್ಠೆ ಮಾಡಿದರು. ಕೆಲವೇ ದಿನಗಳಾಗಿ ಸ್ಯಾಮುವೆಲ್ ಮ್ಯಾರಿಸ್ ಮಿಷನರಿ ಸಂಸ್ಥೆ ಎಂಬ ಒಂದು ಸಂಸ್ಥೆ ಸ್ಥಾಪನೆಯಾಯಿತು. ಆಗ ಅವನ ವಯಸ್ಸೆಷ್ಟು ಗೊತ್ತೇ? ಕೇವಲ 20 ವರ್ಷವಷ್ಟೇ. ಅದರ ನಂತರ ಅವರ ಸೇವೆ ಅಪರಿಮಿತವಾಗಿ ವಿಸ್ತರಿಸಿತು. ಪ್ರತಿಯೊಂದು ದಿನವೂ ನೂರುಗಟ್ಟಲೆ ಆತ್ಮಗಳು ಕರ್ತನೆಡೆಗೆ ಬರುತ್ತಿದ್ದವು. ಶವ ಸಂಸ್ಕಾರದ ಆರಾಧನೆ ಒಂದರಲ್ಲಿ ಸ್ಯಾಮುವೆಲ್ ಮ್ಯಾರಿಸ್ ಮಾತನಾಡಿದಾಗ 1000 ಜನರು ರಕ್ಷಿಸಲ್ಪಟ್ಟರು. ಆ ಸಾವಿರವು ಕೆಲವೇ ದಿನಗಳಲ್ಲಿ 10,000 ಜನರಾಗಿ ಹೆಚ್ಚಿದವು. ಸೇವೆ ಮಾಡುವುದಕ್ಕಾಗಿ ಕರ್ತನು ಅನುಗ್ರಹಿಸಿದ ಸಂದರ್ಭವನ್ನು ಸ್ಯಾಮುಯೆಲ್ ಮ್ಯಾರಿಸ್ ಪ್ರಾರ್ಥನೆಯೊಂದಿಗೂ ಪವಿತ್ರಾತ್ಮನ ಬಲದಿಂದಲೂ ಉಪಯೋಗಿಸಿಕೊಂಡು ಅನೇಕ ಆತ್ಮಗಳನ್ನು ಸಂಪಾದಿಸಿದನು. ಸ್ಯಾಮುಯೆಲ್ ಮ್ಯಾರಿಸ್ಗೆ 21 ವರ್ಷವಾಯಿತು. ಅದೇ ಅವನ ಕಡೇ ವರ್ಷ. ಅಷ್ಟರಲ್ಲಿ ಅವನ ಸೇವೆಯು ಬಹು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಿತು. ರಾತ್ರಿ ಹಗಲು ಎನ್ನದೆ ಕರ್ತನಿಗಾಗಿ ಶ್ರಮಿಸುವುದೇ ತನ್ನ ಗುರಿಯನ್ನಾಗಿ ಇಟ್ಟುಕೊಂಡನು. ಅವನ ಕಠಿಣವಾದ ಶ್ರಮೆಯ ಜೀವಿತದ ಫಲವಾಗಿ ಅಸ್ವಸ್ಥನಾಗಿ ನಿಶ್ಶಕ್ತನಾದಂಥ ವೇಳೆಯಲ್ಲೂ ಸಹ ತನ್ನ ಕೊನೆ ಉಸಿರು ನಿಲ್ಲುವವರೆಗೂ ಕರ್ತನಿಗಾಗಿ ಶ್ರಮಿಸಿದನು. ಮ್ಯಾರಿಸ್ ಜೀವಿಸಿದ ವರ್ಷಗಳು ಕೇವಲ 21 ವರ್ಷಗಳು ಮಾತ್ರವೇ. ಎಂಥ ಎಳೆ ಪ್ರಾಯವಲ್ಲವೇ? ಕ್ರಿಸ್ತನನ್ನು ಅರಿತುಕೊಂಡ ನಂತರ ಅವನು ಕ್ರಿಸ್ತನಿಗಾಗಿ ಜೀವಿಸಿದ್ದು ಕೇವಲ 5 ವರ್ಷಗಳು ಮಾತ್ರವೇ. ಆದರೆ ಪ್ರತಿಯೊಂದು ದಿನವೂ ಕರ್ತನಿಗಾಗಿ ಬದುಕಿದ ದಿನಗಳು, ಪ್ರತಿಯೊಂದು ನಿಮಿಷವೂ ದೇವರ ಸನ್ನಿಧಾನದಲ್ಲಿ ತನ್ನ ಹೃದಯವನ್ನು ಹೊಯ್ದು ಪ್ರಾರ್ಥಿಸಿದ ನಿಮಿಷಗಳು, ಪ್ರತಿ ಗಳಿಗೆಯೂ ಆತ್ಮಭಾರದಿಂದ ಕೂಡಿದ ಗಳಿಗೆಗಳೇ ಆಗಿದ್ದವು. ಯೌವನ ಪ್ರಾಯದಲ್ಲಿ ಅವನು ಬಹಳವಾಗಿ ಪ್ರೀತಿಸಿದ್ದ ಕರ್ತನ ಬಳಿ ಸೇರಿದರು. ಆದರೆ ಅವನು ಭೂಮಿಯಲ್ಲಿದ್ದ ಕಾಲದಲ್ಲಿ ಅಳಿಸಲಾರದಂತಹ ಹೆಜ್ಜೆ ಜಾಡನ್ನು ಕ್ರೈಸ್ತ ಚರಿತ್ರೆಯಲ್ಲಿ ಬಿಟ್ಟು ಹೋಗಿದ್ದಾನೆ. ಆ ಹೆಜ್ಜೆ ಜಾಡುಗಳು ಇಂದು ನಮ್ಮನ್ನು ಬಾ ಎಂದು ಕರೆ ಕೊಡುತ್ತಿದೆ. ಸೇವೆ ಮಾಡಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಕರ್ತನಲ್ಲಿ ಉತ್ಕಟಾಭಿಮಾನವುಳ್ಳವರಾಗುವಂತೆ ತಮ್ಮನ್ನು ಚೇತನಗೊಳಿಸಿ ತಟ್ಟಿ ಎಬ್ಬಿಸುತ್ತದೆ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ?
ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದೀ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದೀ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.